ಸರ್, ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ.
ಯಾವ ಊರು?
ದಾನಾಪುರ ಸರ್. ಇದರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ. ಎತ್ತಿದ ಮೇಲೆ ಏನ್ ಮಾಡಿದ್ರು? ಅನರ್ಹ ಅಂತೇಳಿ ಅನರ್ಹ ಮಾಡಿದ್ರು ನಮ್ಮನ್ನ. ಅನರ್ಹ ಮಾಡಕ್ ಕಾರಣ ಏನು ಅಂತೇಳಿ ನಾವು ಮೇಲಧಿಕಾರಿ ಹತ್ರ ಹೋದ್ವಿ. ದಸ್ತಗಿರಿ ಸಾಹೇಬರು, ಆಮೇಲೆ DRI Sajjan sir ಹತ್ರ ಹೋದ್ವಿ. ಯಾಕೆ ಅನರ್ಹ ಮಾಡಿದ್ರಿ ಇದನ್ನ ಅಂತ ನಾವು ಕೇಳಿದಾಗ ಏನ್ ಹೇಳಿದ್ರು? ನೀವು ಒಂದು ವರ್ಷದ ಅವಧಿ ಒಳಗ ನೀವು ತಗೊಂಡಂತ BDP ಲೋನ್ನ ಮರುಪಾವತಿ ಮಾಡಿಲ್ಲ, ಅದಕ್ಕೆಲ್ಲ ಮಾಡಿವಿ ಅಂತ ಹೇಳಿದ್ರು. ಕರೆಕ್ಟ್ ರೀ, ಅದು ಪಾಯಿಂಟ್ ರೀ ಸರ್. ಎರಡನೇದು, 2021ನೇ ಸಾಲ ನಾವು BDP loan ತಗೊಂಡಿವಿ. ಅಲ್ಲಿಂದ ಇಲ್ಲಿ ಮಟ್ಟ ನಮ್ಮ ಹತ್ರ ದಿವಾನ ಐತೆ ನಮ್ಮದು. ನಮ್ಮ ಸೆಕ್ರೆಟರಿ CEO ಏನೈತಲ್ಲ, ನಿಮ್ಮ ಅವಧಿ ಮುಗಿಯೋ ಟೈಮ್ನಾಗ ಕಟ್ಟುವಂತೀರಿ ಅಂತೇಳಿ ನಮ್ಮನ್ನು ಸೈಡ್ ಇಟ್ಬಿಟ್ರು. ನಾವು ಅಷ್ಟು ಸಾಕಾಗಿತ್ತು, ಸುಮ್ಮನೆ ಕುಂತ್ಕೊಂಡ್ಬಿಟ್ಟಿವಿ. ಇವಾಗ ಅದನ್ನ ಇವ್ರು ಈ ಕಾರಣ ಇವ್ರು ಹೇಳ್ತಾ ಇದಾರ. ಇವ್ರು ಕಾರಣ ಕೊಟ್ಬಿಟ್ರಿ ಸರ್. ಪ್ರತಿ ವರ್ಷ ನಾವು ಏನ್ ಮಾಡ್ತಾ ಇದೀವಿ ಅಂದ್ರ, ಜನರಲ್ ಬಾಡಿ ಮೀಟಿಂಗ್ ಅಂತ ಮಾಡ್ತೀವಿ ನಾವು. ಅದಾದ್ಮೇಲೆ ವರದಿ ಹೋಗ್ತದೆ ಅಲ್ಲಿ ಮೇಲಧಿಕಾರಿಗೆ. ಅವಾಗ ಆಡಿಟ್ ರಿಪೋರ್ಟ್ನ ನಮ್ಮಲ್ಲಿ ಸುಸ್ತಿದಾರ ಅಂತೇಳಿ ಹೆಸರು ಬಂದಿರ್ತಾವ. ಇಷ್ಟು ದಿನ ಏನು ಕಣ್ಣು ಮುಚ್ಕೊಂಡು ಕುಂತೀರಾ? ನಾವು ಕೇಳೋ ಪ್ರಶ್ನೆ ಸರ್. ನೀನ್ 21ರಾಗ ಮಾಡ್ಬೋದಿತ್ತಲ್ಲ ಅನಾರ, ಇವತ್ತು ಯಾಕೆ ಮಾಡಿದ ಅನಾರ 24ರಾಗ? ಪ್ರತಿ ವರ್ಷ ಎಲೆಕ್ಷನ್, ಒಂದೊಂದು ವರ್ಷ ಎಲೆಕ್ಷನ್ ಮಾಡಿವಿ ನಾವು. ಅಧ್ಯಕ್ಷರು ಚೇಂಜ್ ಮಾಡ್ಕೊಂತ ಬಂದು ವೋಟಿಂಗ್ ಪವರ್ ಕೊಟ್ಟಾರ ಸರ್. ಇದು ಲಾಸ್ಟ್ ಎಲೆಕ್ಷನ್, ಇದು ಲಾಸ್ಟ್ ವೋಟಿಂಗ್ ಹಾಕ್ಸ್ಕೊಂಡ್ರು, ನಮ್ಮನ್ನ ಅನರ್ಹ ಮಾಡಿಟ್ರು. ಇವೇನ್ ನಾವು ಅದ್ರಾಗ ಕೊಟ್ಟಿವಿ ಸರ್ ವರದಿ, ಎಲ್ಲವುದ್ರಾಗ ಹಗರಣ ಐತಿ. ಅದನ್ನ ನಾವು ಬಸಪ್ಪ ಗಾಳಿ ಹತ್ರ ಬಂದು ಅಂತೇಳಿ CDO ಬಂದು ಇನ್ಕ್ವೈರಿ ಆಫೀಸರ್ ಇನ್ಕ್ವೈರಿ ಮಾಡಿದ್ರು ಸರ್. ಮಾಡಾದ ನಂತರ ಏನ್ ಮಾಡಿದ್ರು? ಅವರು ಒಂದು ವರದಿ ಕೊಟ್ಟರು. 64 ಇನ್ಕ್ವೈರಿ ಮಾಡಬೇಕು, ಸರಿಯಾದ ದಾಖಲಾತಿ ಇವ್ರು ಒದಗಿಸಿಲ್ಲ ಅಂತೇಳಿ ರಿಪೋರ್ಟ್ ಕೊಟ್ಟಲ್ಲಿ ಅವ್ರು. ಕೊಟ್ಟರೆ ಕೂಡ ಇವ್ರು ಸೂಕ್ತವಾದ ಯಾವುದೇ ಒಂದು ಕ್ರಮ ಕೈಗೊಳ್ತಾ ಇಲ್ಲ. 2-3 ತಿಂಗಳಾಯ್ತು ನಾವು ತಿರುಗಾಡೋದಕ್ಕೆ. ಕೊಪ್ಪಳ ಮನೆಗೆ, ಕೊಪ್ಪಳ DC office ಮನೆಗೆ ತಿರುಗಾಡ್ತಾನೆ ಇದೀವಿ, ಇನ್ನೂ ಅಲ್ದಾಡ್ತಾನೆ ಇದಾರೆ ಸರ್. ಲಾಸ್ಟ್ ಎಲ್ಲಿ ನ್ಯಾಯ ಸಿಗೋದಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೋಗೋಣ ಅಂತ ನಾವು ಇಲ್ಲಿ ಬಂದೀವಿ ಸರ್.
ಸರ್, ನಮಗೆ
ಅಂದ್ರೆ ಕೊಪ್ಪಳ ಜಿಲ್ಲಾ ಆಫೀಸರ್.
ಸರ್, ನಮಗೆ ಅನಾಥ ಸಂಬಂಧ ಇಲ್ಲ ಸರ್. ನೀವು ಸಹಿತ ವೋಟಿಂಗ್ ಪವರ್ ಕೊಟ್ಟು.
ಯಾಕೆ ಕೊಟ್ರಿ ಸರ್? ಮುಂಚೆ ಯಾಕೆ ಕೊಟ್ರಿ? 21ರಾಗ ನಮ್ಮನ್ನ ಅನರ್ಹ ಮಾಡಿ ಬಿಡ್ಬೋದಾಗಿತ್ತು ನೀವು. 24ರ ಮಟ್ಟ ಕೊಟ್ಟು ಇವತ್ತು ಅವತ್ತು ನಾವು ಸುಮ್ಮನೆ ಕುಂತಿದ್ವಿ ಅಂತೇಳಿ ನೀವು ನಮ್ಗೆ ಅಧಿಕಾರ ಚಲಾಯಿಸ ಕೊಟ್ಟು, ಇವತ್ತು ನಾವು ಏನು ಇದರ ಅವ್ಯವಹಾರ ವಿರುದ್ಧ ಧ್ವನಿ ಎತ್ತಿದಾಗ ನಮ್ಮನ್ನ ಅನರ್ಹ ಮಾಡಿಟ್ರಿ. ಇದನ್ನ ಯಾಕೆ ಮಾಡಿದ್ರಿ ಅಂತ ನಾವು ಕೇಳೋದು ಸರ್. ಇದಕ್ಕೆ ಹೊಣೆಗಾರ ಮೇನ್ ನಮ್ಮ CEO Dastagiri ಸಾಹೇಬರು, ಪ್ಲಸ್ ಅವರು DRI ಇವರು ಪ್ರಕಾಶ್ ಸಜ್ಜನ್, ಇವರೇ ಮೂಲ ಕಾರಣ.
ಅಂತ ಹೇಳಿದ್ರು ಸರ್.
ನಿಮ್ಮ ಅಧ್ಯಕ್ಷ ಏನಂತಾರೆ?
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಣೆಗೌಡ.
ಜಿ ಜಗದೀಶ್ ಅಂತ ಹೇಳಿದಾರೆ.
ಅಧ್ಯಕ್ಷ.
ಅವ್ರು
ಬರ್ತಾರ, ಸಹಿ ಮಾಡ್ತಾರ, ಹೋಗ್ತಾರ. ಅವರು ಸೆಕ್ರೆಟರಿ ಕೈಗೊಂಬೆ, ಅವರಿಂದ ಇನ್ನೊಬ್ರು ಇರ್ತಾರೆ. ಹಂಗೆ ಒಟ್ಟು ಇದೆಲ್ಲ ಚೇಂಜಿಂಗ್ ಹಂಗ ನಡೆದ್ಬಿಟ್ಟದ ಸರ್.
ಸರ್, ಅಧ್ಯಕ್ಷ ಜಗದೀಶ್ ಅಂತ ಮಲ್ಲನಗೌಡ ಅವರು ಜಗದೀಶ್ ಅವ್ರ ಮಾವ, ಅವ್ರ ಅಳಿಯ ಮಾವ.
ಸರ್, ಹೇಳ್ರಿ, ನೀವು ಹೇಳ್ರಿ.
ಅವ್ರು ಮಾಡಿದ್ದೆ ಆಟ ಆಗಿಬಿಡುತ್ತೆ. ಯಾಕಂದ್ರ ನೀತಿ ಸಮಿತಿ ಜಾರಿ ಇದ್ರ, ಮೊನ್ನೆ MP election ಬಂತು, ನೀತಿ ಸಮಿತಿ ಜಾರಿ ಇದ್ರ ಅಕ್ರಮ ಕಟ್ಟಡ ಹೊಡೆಬಾರ್ದ್ರ. ಎದಕ್ಕೆ ಹೊಡೆಬಾರ್ದಂದ್ರ, ಏ ಅಧ್ಯಕ್ಷ ನಮ್ಮ ಅನ್ನೋದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಣೆಗೌಡ ಅಂತ ಬುದುಗುಂಬ ಬ್ಲಾಕ್ ಕಾಂಗ್ರೆಸ್ ಶಾಣೆಗೌಡ ಅಂತ ನಮ್ಮವ್ರ ಅದಾರ ಎಲ್ಲ. ನಾವು ಯಾವ ಮೆಂಬರ್ಗಳು ನಮ್ಮ ಬಾಡಿಯವ್ರ ಮಾಹಿತಿ ತಗೊಂಡ್ಲಾರ್ದೆ ಏಕೈಕ ತುಂಬ ಹೊಡೆಬಾರ್ದು, ಅಕ್ರಮ ಕಟ್ಟಡ ಹೊಡೆಬಾರ್ದು. ಅದನ್ನ ಮಾಡಿದ ಅಧ್ಯಕ್ಷ ನಮ್ಮಂತ ಅದನ್ನ, ಸೆಕ್ರೆಟರಿ ನಮ್ಮದ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಮ್ಮಂತ, ಅದನ್ನ ಏನು ಮಾಡೋಕ್ಕಾಗಲ್ಲ ಸರ್. ಆಯ್ತು ಬಿಡು, ಬಾಡಿ ತಿಳ್ಕೊಂಡು ನಾವು ಸ್ಟಾಪ್ ಮಾಡಿದ್ವಿ. ನಿಂತ ಮೇಲೆ ಏನೈತೆ, ಈ ನಾವೇನು ಅಕ್ರಮ ಹೋರಾಟ ಮಾಡಕತ್ತಿದ್ವಿ, ಅದಕ್ಕೆ ಏನೈತೆ, ಇವ್ರು ಮುಂದೆ ಎದರತ್ತಾರ ಅಂತೇಳಿ ARಗೆ, DRಗೆ, CDO ನಾವೇ ನಮ್ಮ ಸಂಘದಲ್ಲಿ ದಾಖಲಾತಿ ತಗೊಂಡು ಹೋಗಿ ಅಲ್ಲಿ ಸಜ್ಜನ್ ಸರ್ಗೆ ಮತ್ತು ದಸ್ತಗೀರ್ ಸಾಬ್ರಿಗೆ ರಿಪೋರ್ಟ್ ಒಪ್ಪಿಸಿ, ಇವರು 2019-18ರಲ್ಲಿ ನಾವು ಬಾಡಿಗೆ 2018, 19, 2024 ನಾವು ಪ್ರತಿ ವರ್ಷ ನಮ್ಮ ಹಿರಿಯರು ಏನು ಮಾಡ್ಯಾರ, ಪ್ರತಿ ವರ್ಷ ರಾಜಕೀಯ ಅಂದ್ರೆ ಎಲ್ಲರೂ ಸರ್ವಸಾಮಾನ್ಯರಿಗೆ ಮುಟ್ಲ, ಒಬ್ಬರೇ 2 5 ವರ್ಷ ಆಳೋದು ಬೇಡ ಮತ್ತೆ ವರ್ಷಕ್ಕೊಬ್ಬರು ಅಂತ ಆಯ್ಕೆ ಮಾಡಿದ್ರು ಹಿರಿಯರು.
ನಮ್ಗೆ ಅಂದ್ರೆ ಒಂದೊಂದು ವರ್ಷ
ಆಯ್ತು ಅಂತ ಒಪ್ಕೊಂಡು ಈಗ ಫಸ್ಟ್ ಟೈಮ್ ಅವ್ರು ಅದ್ರ, ನೆಕ್ಸ್ಟ್ ಟೈಮ್ ಇವ್ರು ಅದ್ರ, ಮೂರನೇ ವರ್ಷ ವೀರೇಶ್ ಸರ್ ಆದ್ರ. ಆಮೇಲೆ ಹಂತ ಹಂತವಾಗಿ ಮಾಡೋದಂತ ಮಾಡಿದ್ರೆ ನಮಗೆ ಅವಕಾಶ ಕೊಡೋದಿತ್ತು. ಅವ್ರು ಅವಕಾಶ ಕೊಡಲ್ಲ ಕೊಡಲ್ಲ ಸರ್. ಏನ್ ಮಾಡಿಬಿಟ್ರೆ ಇವ್ರು ಅನಾರ ಮಾಡಿಸೋಣ, ಏನೋ ರಾಜಕೀಯ ಒತ್ತಡದಿಂದ ಅಂತೇಳಿ ನಮ್ಮನ್ನ ಅನಾರ ಮಾಡಿಸ್ಯಾರ. ಯಾರ ನೇರ ಕಾರಣ ಸೆಕ್ರೆಟರಿ ಜಗದೀಶ್, ಅಧ್ಯಕ್ಷ ಮಲ್ಲನಗೌಡ.